ಇನ್ನು ಆ ಮಠ ಉತ್ತರ ಕರ್ನಾಟಕದ ಧಾರ್ಮಿಕ ಸಮನ್ವಯತೆಯ ಸಂಕೇತವಾಗಿದೆ. ಹೀಗಾಗಿಯೇ ಅಲ್ಲಿ ನಡೆಯುವಂತಹ ಜಾತ್ರೆಯಲ್ಲಿ ಜಾತಿ ಮತ ಭೇದ ಭಾವವಿಲ್ಲದೆ ಸಾವಿರಾರು ಭಕ್ತರು ಭಾಗವಹಿಸ್ತಾರೆ. ಈ ವೈಭೋಗ ನೋಡಲು ಎರಡು ಕಣ್ಣುಗಳು ಸಾಲದಾಗಿದೆ. ಕಣ್ಣಾಯಿಸಿದಷ್ಟು ಭಕ್ತ ಸಾಗರ, ಮನೆ ಮೇಲೆ ನಿಂತು ನಮಿಸಿದ ನಾರಿಯರು, ಇಷ್ಟಾರ್ಥ ಸಿದ್ಧಿಗೆ ಹರಕೆ ಹೊತ್ತ ಭಕ್ತರು, ಮತ್ತೊಂದು ಕಡೆ ಪಟ್ಟು ಹಾಕ್ತಿರೋ ಪೈಲ್ವಾನರು. ಈ ದೃಶ್ಯಗಳು ಕಂಡುಬಂದದ್ದು Bidar ಜಿಲ್ಲೆಯ ಬಸವಕಲ್ಯಾಣ ಹಾರಕೂಡ ಜಾತ್ರೆಯಲ್ಲಿ. Bidar ನ ಶ್ರೇಷ್ಠ ದಾಸೋಹ ಕ್ಷೇತ್ರ ಎಂದೇ ಪ್ರಖ್ಯಾತಿ ಪಡೆದ ಹಾರಕೂಡ ಶ್ರೀ ಚನ್ನಬಸವ ಶಿವಯೋಗಿಗಳ 73ನೇ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಮಹಾರಾಷ್ಟ್ರ, ಆಂಧ್ರ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಭಕ್ತರು ಆಗಮಿಸಿದ್ರು. ಶಿವಯೋಗಿಗಳ ರಥಕ್ಕೆ ಬಾಳೆಹಣ್ಣು, ಒಣಖರ್ಜೂರ ಎಸೆದು ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುವಂತೆ ಬೇಡಿಕೊಂಡ್ರು. ಭಕ್ತಿ ಭಾವದಿಂದ ರಥವನ್ನ ಎಳೆದ್ರು. ಸಂಸ್ಥಾನ ಹಿರೇಮಠದ ಕ್ರೀಡಾಂಗಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೆಯಿತು. ಹರಿಯಾಣ, ಪಂಜಾಬ್ ಸೇರಿದಂತೆ ನೂರಾರು ಪೈಲ್ವಾನರು ಭಾಗಿಯಾಗಿದ್ರು. ಪೈಲ್ವಾನರು ಪಟ್ಟು ಹಾಕ್ತಿದ್ರೆ ನೆರೆದಿದ್ದ ಜನರು ಶಿಳ್ಳೆ ಕೇಕೆ ಹಾಕ್ತಾ ಹುರಿದುಂಬಿಸಿದ್ರು. ಕೊನೆಗೆ ಪುಣೆಯ ಮಹೇಂದ್ರ ಗಾಯಕವಾಡ ಪ್ರಶಸ್ತಿ ಜಯಿಸಿದ್ರು. ಶಿವಯೋಗಿಗಳು ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಿ ಅಕ್ಷರಧಾರೆ ಎರೆದಿದ್ದಾರೆ. ಅಲ್ಲದೆ ಬೃಹತ್ ಸಭಾಂಗಣ, ಕುಸ್ತಿ ಕ್ರೀಡಾಂಗಣವನ್ನು ಕಟ್ಟಲಾಗಿದೆ. ಮೊದಲು ಹಾಳು ಹಾರಕೂಡ ಎಂದು ಕರೆದುಕೊಳ್ಳುತ್ತಿದ್ದ ಊರು ಇದೀಗ ಪ್ರಸಿದ್ಧ ಧರ್ಮಕ್ಷೇತ್ರವಾಗಿ ಕಂಗೊಳಿಸುತ್ತಿದೆ. ಸುರೇಶ್ ನಾಯ್ಕ್, TV9, Bidar.